ಸತ್ಯನಾರಾಯಣ ಅವರೀಗ ಬಾಗಲಕೋಟೆಗೆ ಉಪಚುನಾವಣೆ ದಿನ ದಿನಕ್ಕೂ ಈಗ ರಂಗೇರ್ತಾ ಬರುತ್ತಿದೆ. ಸೊ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡರ ಮಧ್ಯೆ ಸಮಾನ ಪೈಪೋಟಿ ಇದೆ ಅಂತ ಹೇಳಿ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಬಿಜೆಪಿಗೆ ಈ ಒಂದು ಉಪಚುನಾವಣೆ ಲೆಕ್ಕಕ್ಕಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಜನ ಸಹ ಮಾತಾಡ್ಕೊಳ್ತಾರೆ. ಅಂದ್ರೆ ಆ, ಅಲಕ್ಷ್ಯ ಮಾಡ್ತಾ ಇದ್ದಾರೆ ಏನೋ ಅನ್ನುವಂತಹ ಮಾತುಗಳು ಸಹ ಮಾತನಾಡ್ತಾ ಇದ್ದಾರೆ. ಸೊ ತಾವು ಬಿಜೆಪಿ ಅಂದ್ರೆ ಬಾಗಲಕೋಟೆ ಬಿಜೆಪಿಯ ವಕ್ತಾರರು, ಏನ್ ಹೇಳ್ತೀರಿ ಬಿಜೆಪಿಯ ಬಗ್ಗೆ, ಹಾಗೆ ನಿಮ್ಮ ಎಂ ಎಲ್ ಎ ಆಗಿದ್ದಂತಹ ವೀರಣ್ಣ ಚರಂತಿಮಠರ ಬಗ್ಗೆ ಅನ್ನುವಂಥದ್ದು ಸರ್?
ಪ್ರವೀಣ್ ಅವರೇ, ಭಾರತೀಯ ಜನತಾ ಪಕ್ಷ ಚುನಾವಣೆ ನಿರ್ಲಕ್ಷ್ಯ ಅನ್ನೋ ಪ್ರಶ್ನೆನೇ ಬರಂಗಿಲ್ಲ. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಏನು ಹೇಳ ಬಯಸ್ತಾ ಇದ್ದೀನಿ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಚುನಾವಣೆಗಾಗಿ ಕಾರ್ಯನಿರ್ವಹಿಸುವ, ಅಧಿಕಾರಕ್ಕಾಗಿ ಕಾರ್ಯನಿರ್ವಹಿಸುವಂಥ ಪಕ್ಷ ಭಾರತೀಯ ಜನತಾ ಪಕ್ಷ ಅಲ್ಲ. ನಾವು ಸೇವಾಯಿ ಸಂಘಟನೆ ಅನ್ಕೋತ ಸಂಘಟನೆ ಮಾಡ್ತಾ ಸೇವೆ ಮಾಡ್ಕೋತ ಬಂದಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಇಲ್ಲಿ ಪ್ರಶ್ನೆನೇ ಉದ್ಭವಿಸಂಗಿಲ್ಲ ನಮ್ಮ ಅಲಕ್ಷ್ಯ ಅಂತ. ಇದಾಗಲೇ ನಮ್ಮ ಪಕ್ಷದ ವರಿಷ್ಠರು ಈ ಉಪಚುನಾವಣೆ ವಿಚಾರವಾಗಿ ರಾಜ್ಯ ಕಾರ್ಯಾಲಯದಲ್ಲಿ ಸಭೆಗಳು ಆಗಿದಾವು. ಪೂರ್ವ ಒಂದು ತಯಾರಿ ವ್ಯವಸ್ಥೆ ದೃಷ್ಟಿಯಿಂದ ಪಕ್ಷದ ಆಂತರಿಕವಾಗಿ ಏನೇನು ಕಾರ್ಯಕ್ರಮಗಳಾಗಬೇಕು, ವ್ಯವಸ್ಥೆಗಳಾಗಬೇಕು, ಅವೆಲ್ಲ ಸುಗಮವಾಗಿ ನಡೆದುಕೊಂಡು ಹೋಗ್ತಾ ಇದ್ದಾವೆ. ಅದರಲ್ಲಿ ಯಾವುದೇ ನಾವು ಅಲಕ್ಷ್ಯತನ ಪ್ರಶ್ನೆನೇ ಬರಂಗಿಲ್ಲ. ಜನಪರವಾದಂಥ ಹೋರಾಟ ಮಾಡ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಕ್ಷದ ಅಲಕ್ಷ್ಯತನ ಯಾಕೆ ಮಾಡೋಣ ನಾವು?
ಓಕೆ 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 ಸರ್, ನೀವು ಕಾಂಗ್ರೆಸ್ ಸಹ ಆ, ಪೂರ್ತಿ ಪ್ರಮಾಣದಲ್ಲಿ ಆ, ಈ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ನಾವು ವಿನ್ ಆಗಲೇಬೇಕು ಅಥವಾ ಎರಡು ಆ, ಕ್ಷೇತ್ರಗಳಲ್ಲಿ ನಾವು ಗೆಲ್ಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಾಗಲಕೋಟೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ನಾಯಕರು ಆಗಮಿಸ್ತಾ ಇದ್ದಾರೆ. ಅಂದ್ರೆ ಅವರ ತಯಾರಿಯ ಮುಂದೆ ಬಿಜೆಪಿಯ ತಯಾರಿ ಎಲ್ಲೋ ಅಲ್ಪ ಪ್ರಮಾಣದಲ್ಲಿ ಆಗ್ತಾ ಇದೆಯೇನೋ ಅನ್ನುವಂತಹ ಶಂಕೆ ಸರ್.
ನೋಡಿ, ನನ್ನ ದೃಷ್ಟಿಕೋನದಾಗ ಕಾಂಗ್ರೆಸ್ ಪಕ್ಷಕ್ಕೆ ಇದಾಗಲೇ ನೂರ ಮೂವತ್ತಾರು ಶಾಸಕರ ಒಂದು ದೈತ್ಯ ಬಲವನ್ನು ಈ ರಾಜ್ಯದ ಜನತೆ ಕೊಟ್ಟಾಗಿಬಿಟ್ಟಿದೆ.
ಎಸ್ ಎಸ್
ಈ ಸಂದರ್ಭದಲ್ಲಿ ಬಾಗಲಕೋಟೆಯಿಂದ ಕಾಂಗ್ರೆಸ್ಲಿಂದ ಆರ್ಸಿ ಯಾರು ಹೋಗ್ತಾರ, ಅದು ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ಸೂ ಇಲ್ಲ ಮೈನಸ್ಸೂ ಇಲ್ಲ ಅನ್ನುವಂಥ ಪ್ರಶ್ನೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವಾಗ ಒಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಾಗಲಕೋಟೆ ಮತಕ್ಷೇತ್ರದಿಂದ ಆರಿಸಿ ಹೋಗೋದಾದ್ರೆ ಏನು ಆರಿಸಿ ಕಳಿಸ್ಬೇಕು ಈ ರಾಜ್ಯ, ಈ ನಮ್ಮ ಮತಕ್ಷೇತ್ರ ಅಂತ. ಏಕೆ ಅಂತಂದರೆ ಕಳೆದ ಎರಡೂವರೆ ವರ್ಷದಿಂದ ಏನು ಒಂದು ಈ ಜನಪೀಡಕ ಸರ್ಕಾರ ಇವ್ರಿಗೆ ಒಂದು ದೈತ್ಯ ಬಲವನ್ನು ಕೊಟ್ಟು ಒಳ್ಳೆ ಆಡಳಿತ ಮಾಡ್ರಿ ಅಂತ ಕೊಟ್ರೆ ನಾಗರಿಕ ಸರ್ಕಾರ ಆಗಲಾರ್ದೆ ಇದು ಜನಪೀಡಕ ಸರ್ಕಾರ ಆಗಿ ಭ್ರಷ್ಟಾಚಾರದಾಗ ಲೂಟಿ ಒಳಗೆ ತೊಡ್ಕೊಂಡು ಬಿಟ್ಟದ. ನಾವೆಲ್ಲ ನೋಡ್ತಾ ಇದ್ದೀವಿ ನಿಂತೆ. ನಾನು ಇದನ್ನು ಚುನಾವಣೆ ಭಾಷಣ ಮಾಡ್ಬೇಕಂತ ಅಂತ ಇಲ್ಲ. ಕಳೆದ ಎರಡು ವರ್ಷದಿಂದ ಈ ರಾಜ್ಯದಾಗ ಯಾವ ರೀತಿ ದುಷ್ಟ ಒಂದು ಆಡಳಿತವನ್ನು ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮೆಸೇಜ್ ಕೊಡಬೇಕಲ್ಲ ಈ ನಮ್ಮ ಬಾಗಲಕೋಟೆ ಕ್ಷೇತ್ರದ ಜನತೆ. ನಾನು ಅನ್ಕೊಂಡಿದ್ದೀನಿ ಖಂಡಿತವಾಗಿ ಈ ರಾಜ್ಯಕ್ಕೆ ಒಂದು ಮೆಸೇಜ್ ಕೊಡ್ತಾರ. ನಿಮಗೆ ಸರಿಯಾಗಿ ಆಡಳಿತ ಮಾಡೋದಾದ್ರೆ ಮಾಡಿ, ಇಲ್ಲ ಅಂದ್ರೆ ಆಡಳಿತ ಬಿಟ್ಟು ತೊಲಗಿ ಅಂತ ಹೇಳಕ್ಕ ಈ ಸಾರಿ ಬಾಗಲಕೋಟೆ ಮತಕ್ಷೇತ್ರದಿಂದ ಬಾಗಲಕೋಟೆ ಪ್ರಜ್ಞಾವಂತ ನಾಗರಿಕರು, ಮತದಾರರು ಭಾರತೀಯ ಜನತಾ ಪಕ್ಷವನ್ನು ಆಯ್ಕೆ ಮಾಡ್ತಾರೆ. ನಾನು ಇಷ್ಟು ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಕಳೆದ ನಾನು ಉದಾಹರಣೆ ಕೊಡ್ತೀನಿ. ಕಳೆದ ಅವಧಿಯೊಳಗೆ ನಮ್ಮ ಶಾಸಕರು ಸನ್ಮಾನ್ಯ ಚರಂತಿ ಮಠರವರು ಹದಿನೆಂಟರಿಂದ ಇಪ್ಪತ್ತ್ಮೂರು ಅವಧಿ, ಹದಿನೆಂಟರಿಂದ ಹತ್ತೊಂಬತ್ತು ಒಂದು ವರ್ಷ B J P J D S Congress ಒಂದು ಅಲಯನ್ಸ್ ಗೌರ್ಮೆಂಟ್ ಇತ್ತು. ಹತ್ತೊಂಬತ್ತಕ್ಕೆ ನಮ್ಮ ಸನ್ಮಾನ್ಯ ಯಡಿಯೂರಪ್ಪಾಜಿ ಮುಖ್ಯಮಂತ್ರಿ ಆದರು. ಪ್ರವಾಹ ಬಂತು, ರಾಜ್ಯದ ಕಂಡು ಕೇಳರಂಥ ಪ್ರವಾಹ, ಅಂಥ ಪ್ರವಾಹದಾಗ ಅಡ್ಡಾಡಿದರು. ಮುಂದೆ ಇಪ್ಪತ್ತು ಕೋವಿಡ್ ಘಟನೆ ಬಂತು. ಅಂಥ ದುಷ್ಟ ಒಂದು ಬಹಳ ಪ್ರಾಕೃತಿಕ ವೈಪರೀತ್ಯಗಳ ಮಧ್ಯೆ ಎರಡು ವರ್ಷಗಳ ಇಂಥ ಚಿಂತನೆಗಳ ಮಧ್ಯೆ ಸನ್ಮಾನ್ಯ ಆವಾಗ ಇದ್ದಂಥ ನಮ್ಮ ಮಾಜಿ ಶಾಸಕರಂತ ಸನ್ಮಾನ್ಯ ಚರಂತಿ ಮಠರು ಐದು ಸಾವಿರ ಕೋಟಿಗೂ ಜಾಸ್ತಿ ಹಣವನ್ನು ಕ್ಷೇತ್ರಕ್ಕೆ ಅನುದಾನದ ರೂಪದಲ್ಲಿ ತಂದರು. ಈ ಶಿರೂರು ಮತ್ತು ರಾಂಪುರ ಏತ್ ನೀರಾವರಿ ಇರ್ಬೋದು, ಇಂಥ ಹತ್ತು ಹಲವಾರು ಒಂದು ರಸ್ತೆಗಳಿರ್ಬೋದು, ಒಂದು ಕ್ರಾಂತಿ ಅನ್ನುವಂಥದ್ದು. ಮತ್ತೆ ಇಲ್ಲಿ ಏನಾಗಿ ಹೇಗಿದೆ ಬಾಗಲಕೋಟೆಗೆ ಅಂದ್ರೆ ಚರಂತಿ ಮಠ ಅಂದ್ರೆ ಆಡಳಿತಕ್ಕೆ ಮತ್ತೊಂದು ಹೆಸರು ಅನ್ನುವಂಥ ಒಂದು ಅವರ ವೈರಿಗಳು ಕೂಡ ಒಪ್ಕೋತಾರೆ, ಅದರಲ್ಲಿ ಏನೂ ಭಿನ್ನಾಭಿಪ್ರಾಯ ಬೇಡ. ಅದಕ್ಕೆ ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಯನ್ನ ಮತ್ತೆ ಈ ಸಾರಿ ಯಾರೋ ಬದ ಅಭ್ಯರ್ಥಿ ಯಾರು ಆಗ್ತಾರ ಅವ್ರನ್ನ ಏನು ಅಭಿವೃದ್ಧಿ ಪರ ಚಿಂತನೆ ಇರೋಂಥವ್ರನ್ನ ಅಭ್ಯರ್ಥಿನ ಭಾರತೀಯ ಜನತಾ ಪಕ್ಷ ಮಾಡೋದು, ಅವ್ರನ್ನ ಮಾಡಿದಾಗ ಮತ್ತೆ ಈ ಕ್ಷೇತ್ರದ ಜನತೆ ಈ ರಾಜ್ಯಕ್ಕೊಂದು ಸಂದೇಶ ಕೊಡೋದು ನಿಶ್ಚಿತ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕಾಂಗ್ರೆಸ್ಸಿಗರ ದೌರ್ ದುರಾಡಳಿತನ, ಈ ಕಾಂಗ್ರೆಸ್ಸಿನ ದೌರ್ಜನ್ಯ, ಈ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಈ ಕಾಂಗ್ರೆಸ್ಸಿನ ಲೂಟಿಕೋರ್ತನ, ಏನು ಈ ಕಾಂಗ್ರೆಸ್ಸಿನ ಹದಗೆಟ್ಟ ಕಾನೂನು ಸುವ್ಯವಸ್ಥೆ ಯಾರೋ ಯಾರೂ ಸುರಕ್ಷಿತವಾಗಿಲ್ಲ. ವಿಶೇಷವಾಗಿ ಮಹಿಳೆ ಮಾತೆಯರು, ಮನೆ ಮಾನಿನಿಯರಂತರು, ಸಹೋದರಿಯರಂತರು ಅವ್ರಿಗೆ ಯಾವ ರೀತಿಯಿಂದನೂ ಸುರಕ್ಷಿತವಾಗಿಲ್ಲ. ಅವರ ಗೌರವ ಇರ್ಬೋದು, ಮಾನ ಸಮ್ಮಾನ ಇರ್ಬೋದು, ಯಾವ ದೃಷ್ಟಿಕೋನದಾಗೂ ಇಲ್ಲಿ ರಾ ಸಂಪೂರ್ಣ ರಾಜ್ಯ ಹದಗೆಟ್ಟು ಪೂರ್ಣ ಒಂದು ತುಘಲಕ್ ಸರ್ಕಾರ ಇಲ್ಲಿ ನಡೆದತಿ. ಈ ತುಘಲಕ್ ಸರ್ಕಾರ ಕಿತ್ತು ಹೋಗಬೇಕು ಅಥವಾ ಇನ್ನಾದರೂ ಬರುವ ಮುಂದಿನ ಎರಡೂವರೆ ವರ್ಷ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋದ ಅಂತ ದೃಷ್ಟಿಕೋನದಿಂದ ಬಾಗಲಕೋಟೆ ಮತದಾರ ಬಂಧುಗಳು ಪ್ರಜ್ಞಾವಂತ ಮತ ಬಾಗಲಕೋಟೆ ಮತದಾರರು ಪ್ರಜ್ಞಾವಂತರಿದ್ದಾರೆ, ನಾನು ಹೇಳ ಬಯಸ್ತಾ ಇದ್ದೀನಿ. ಆಮೇಲೆ ನಾವು ಮತದಾರ ಕೊಡುವಂಥ ನಿರ್ಣಯಗಳನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದಕ್ಕೆ ಈ ರಾಜ್ಯದಾಗ ಒಂದು ಸಕಾರಾತ್ಮಕವಾಗಿ ವಿರೋಧ ಪಕ್ಷ ಒಳ್ಳೆ ಕೆಲಸ ಮಾಡ್ತಾ ಇದೆ. ಬರುವಂಥ ದಿನದಲ್ಲಿ ಮತ್ತೆ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗಬೇಕು ಬಾಗಲಕೋಟೆ ಮತಕ್ಷೇತ್ರ ಅಂದ್ರೆ ಈ ಬಾಗಲಕೋಟೆ ಕ್ಷೇತ್ರದ ಜನತೆ, ನಾನು ಅವರಲ್ಲಿ ವಿನಂತಿ ಕೂಡ ಮಾಡ್ಕೊಳ್ತೀನಿ ತಮ್ಮ ಮುಖಾಂತರ ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಅವಕಾಶ. ನಾನು ಈ ಸುಶಾಸನದ ಕತ್ರ ಬಾಗಲಕೋಟೆ ಅಭಿವೃದ್ಧಿ ದೃಷ್ಟಿಕೋನದಿಂದ, ಬಾಗಲಕೋಟೆ ಹಿತದಿಂದ, ಬಾಗಲಕೋಟೆ ಜನರ ಕ್ಷೇಮದ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಬಾಗಲಕೋಟೆ ಜನತೆ ಆಯ್ಕೆ ಮಾಡ್ತಾರಾ ಅಂತ ನನ್ನಲ್ಲಿ ವಿಶ್ವಾಸ ಇದೆ.
ಸರ್ ಓಕೆ, ಇನ್ನು ಬಾಗಲಕೋಟೆಯಲ್ಲಿ ಬಿಜೆಪಿಯಲ್ಲೇ ಅಂದರೆ ಭಿನ್ನ ಪ್ರತಿಕ್ರಿಯೆಗಳು ಅಥವಾ ಈ ಬೇರೆ ಬೇರೆ ವ್ಯಕ್ತಿಗಳು ಸಹ ನಾನು ನನಗೆ ಟಿಕೆಟ್ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ.
ಪಕ್ಷದಾಗ ಆಂತರಿಕ ಪ್ರಜಾಪ್ರಭುತ್ವ ಐತಿ.
ನಾನು ಒಬ್ಬ ಪಕ್ಷದ ಒಬ್ಬ ಜವಾಬ್ದಾರಿತ ವಕ್ತಾರನಾಗಿ ಹೇಳ್ತಾ ಇದ್ದೀನಿ, ಪಕ್ಷದಾಗ ಯಾರನ್ನ ಯಾರೂ ನಿರ್ಲಕ್ಷ್ಯ ಮಾಡಿಲ್ಲ. ನೋಡ್ರಿ, ರಾಜಕಾರಣ ಆದಾಗ ಏನಾದರೂ ಒಂದು ಆಂತರಿಕ ಪ್ರಜಾಪ್ರಭುತ್ವ ಹೇಳ್ಕೊಳಕ ಕೇಳ್ಕೊಳಕ ನಮ್ಮ ನಾಯಕರುಗಳು ಅದು ಏನರ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾತ್ರ. ಅಂತ ಯಾವ ಮನಸ್ಸು ವೈಮನಸ್ಸುಗಳು ನಮ್ಮ ಪಕ್ಷದಲ್ಲಿಲ್ಲ. ಮೊನ್ನೆ ಹಲವರು ಕೂಡ ಸನ್ಮಾನ್ಯ ನಿರಾಣಿಯವರು ಕೂಡ ಇರ್ಬೋದು, ಎಲ್ಲರೂ ಕೂಡಿ ನಾವು ಹೊಟ್ಟೆ ಕಮಲವನ್ನು ಆರಿಸಿ ತರೋದು ಅನ್ನುವಂಥದ್ದು ಸ್ಪಷ್ಟತೆಯನ್ನು ಇದಾಗಲೇ ಕೊಟ್ಟಾಗಿದೆ ಜನಗಳಿಗೆ. ಸೊ ಅಂಥದ್ದು ಯಾವುದೇ ಭಿನ್ನಾಭಿಪ್ರಾಯ ನಮ್ಮ ಪಕ್ಷದಾಗಿಲ್ಲ. ಇಲ್ಲಿ ಯಾರನ್ನು ಯಾರೂ ನಿರ್ಲಕ್ಷ್ಯ ಮಾಡಿಲ್ಲ.
ಓಕೆ ಓಕೆ
ನಮ್ಮ ಪಕ್ಷ ಸದೃಢವಾಗೈತಿ. ಆಂತರಿಕವಾಗಿ ಏನೇ ನಮ್ಮ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಪಕ್ಷ ಅಂದಮೇಲೆ ನೋಡ್ರಿ, ಒಂದು ಸಣ್ಣ ಕುಟುಂಬದಾಗ ಭಿನ್ನಾಭಿಪ್ರಾಯಗಳು ಸಹಜ. ಪಕ್ಷ ಅಂದಾಗ ಭಿನ್ನಾಭಿಪ್ರಾಯಗಳು ಎಲ್ಲಾದ್ರೂ ಒಂದ್ ಕಡೆ ಇದ್ದರೆ ಸಹಜ. ಆ ಭಿನ್ನಾಭಿಪ್ರಾಯ ನಾವು ಸರಿಪಡಿಸ್ಕೊಳ್ಳುವಷ್ಟು ಸಾಮರ್ಥ್ಯ ಭಾರತೀಯ ಜನತಾ ಪಕ್ಷಕ್ಕೆ ಐತಿ. ಇದೊಂದು ಕಾರ್ಯಕರ್ತರ ಪಕ್ಷ ಇದು.
ಚರಂತಿ ಮಠರವ್ರ ಜೊತೆ ನಾವು ಒಂದಾಗಿ ಎಲೆಕ್ಷನ್ ಅನ್ನ ಮಾಡ್ತೇವೆ ಅಥವಾ ಒಂದಾಗಿ ಗೆಲ್ಲಿಸ್ಕೊಂಡು ಬರ್ ಚರಂತಿ ಮಠರಾಗ್ಲಿ ಅಥವಾ ಇನ್ನೊಬ್ಬರಾಗ್ಲಿ ಮಗದೊಬ್ಬರಾಗ್ಲಿ, ಒಂದು ವೇಳೆ ಚರಂತಿ ಮಠರವರೇ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾಗ್ಲಿ, ನಾವು ಅವ್ರ ಜೊತೆ ನಿಂತಾಗ ಮುಂದೆ ಚರಂತಿ ಮಠರು ಬಂದಾಗ ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ ಸರ್.
ಅಂಥ ಪ್ರಮೇಯ ಯಾವುದೂ ಇಲ್ಲ. ಅದನ್ನು ನೋಡಿಕೊಳಕ ನಮ್ಮ ನಾಯಕರುಗಳಿದ್ದಾರೆ. ಅಂಥ ಪ್ರಮೇಯ ಏನಿಲ್ಲ. ಅಂಥ ಪ್ರಮೇಯ ಬಂದಾಗ ನಮ್ಮ ರಾಜ್ಯದ ನಾಯಕರುಗಳ ಮಾರ್ಗದರ್ಶನದಾಗ ಎಲ್ಲವನ್ನೂ ಸರಿಪಡಿಸುವಂಥದ್ದು ಇದಾಗಲೇ ನಮ್ಮ ರಾಜ್ಯ ನಾಯಕರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಸರಿಪಡಿಸ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಒಟ್ ಒಟ್ಟಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕಾರ್ಯವನ್ನು ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ಪಕ್ಷದ ಕಾರ್ಯಕರ್ತರು, ಹಿರಿಯರು, ನಾಯಕರುಗಳು, ಇವ್ರ ಜೊತೆಗೆ ಕ್ಷೇತ್ರದ ಮತದಾರ ಬಂಧುಗಳು ಇದಾರ. ಇದರಲ್ಲಿ ಯಾವುದೂ ಸಂಶಯ ಬೇಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಇನ್ನೊಂದು ಕೊನೆಯದಾಗಿ ಏನಂತಂದ್ರೆ, ಬೇರೆ ಕ್ಷೇತ್ರದ ನಾಯಕರು ಸಹ ಬಾಗಲಕೋಟೆಗೆ ಈ ಸಾರಿ ಟಿಕೆಟ್ ಕೇಳುವಂತಹ ಸಂದರ್ಭ ಅಥವಾ ಅವರು ಕೇಳ್ತಾರೆ ಅನ್ನುವಂಥದ್ದು ಸಹ ಗುಲ್ಲಿದೆ ಸರ್.
ಅವ್ರು ಇದಾಗಲೇ ಸ್ಪಷ್ಟವಾಗಿ categorically they have denied it no. ಸ್ಪಷ್ಟವಾಗಿ ತಮ್ಮ ಮಾಧ್ಯಮದ ಮೂಲಕ, ನಮ್ಮ ಅನ್ನೋ ಮುಂದೆ ಅಲ್ಲ, ತಮ್ಮ ಮಾಧ್ಯಮ ಮಿತ್ರರ ಸಮಕ್ಷಮನೇ ರಾಜ್ಯ ಕಾರ್ಯಾಲಯದಲ್ಲಿ categorically they have denied it. ನಾನು ಆಕ ಅದನ್ನ ಈ ಪ್ರಶ್ನೆ ಕೇಳ್ತಾರೆ ಮಾಧ್ಯಮ ಮಿತ್ರರವ್ರಿಗೆ, ತಾವು ಅಪೇಕ್ಷಿತರಿದ್ದೀರಿ ಬಾಗಲಕೋಟೆಗೆ ಅಂತಂತಂದ್ರೆ, ಇಲ್ಲ ನಾನು ಅಪೇಕ್ಷಿತ ಅಲ್ಲ, ನಾವೆಲ್ಲರೂ ಕೂಡಿ ಅವರು ಹೇಳಿದ್ರು. ನಮ್ಮ ಏನು ನಮ್ಮ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಭೀಷ್ಮ ಪಿತಾಮಹ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳಿದಂಥ ಒಂದು ಮಾತನ್ನು ಹೇಳಿದರು. ಎಲ್ಲರೂ ಕಮಲ ಬಿಟ್ಟು ಇನ್ಯಾವುದೂ ಮಾಡುವಂತಿಲ್ಲ, ನಮ್ಮದು ಒಂದೇ ಗುರಿ, ಎಲ್ಲರದು ಏಕೈಕ ಗುರಿ ಕಮಲ ಪಕ್ಷವನ್ನು ಆರಿಸಿ ತರುವಂಥದ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವುದೂ ಆ ರೀತಿ ವಿಚಾರಗಳು ಇಲ್ಲ. ನಾವು ಒಗ್ಗಟ್ಟಾಗಿ ಒಂದಾಗಿ ಜೊತೆಗೂಡಿ ಮತದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮತದಾರರು ಭಾರತೀಯ ಜನತಾ ಪಕ್ಷದ ಜೊತೆಗೆ ಇದ್ದಾರೆ. ಈ ಯಾಕಂದ್ರೆ ಕಾಂಗ್ರೆಸ್ಸಿನ ದುರಾಡಳಿತಕ್ಕೆ ಬೇಸತ್ತು ಹೋಗಿಬಿಟ್ಟಿದ್ದಾರೆ ರೀ ಅವ್ರು. ಇಡೀ ಸರ್ಕಾರ ಬಂದು ಕುಂದಿರ್ಲಿ, ಯಾರೇ ಬಂದು ಕುಂದಿರ್ಲಿ, ಬಾಗಲಕೋಟೆ ಮತಕ್ಷೇತ್ರದ ಮತದಾರರು ಪ್ರಬುದ್ಧ ಮತದಾರರಿದ್ದಾರೆ, ಪ್ರಬುದ್ಧ ಮತದಾರರು. ಆಮೇಲೆ ಕಳೆದ ಚುನಾವಣೆಗೆ ಎರಡ್ ಸಾವಿರ ಇಪ್ಪತ್ತ್ಮೂರು ಚುನಾವಣೆಗೆ ಅತಿ ಕಡಿಮೆ ಮತಗಳ ಅಂತರದಿಂದ ಒಂದು ಪರಾಭವ ಆಗಿದ್ದು ಬಾಗಲಕೋಟೆ ಕ್ಷೇತ್ರ.
Yes yes sir.
ಇನ್ನೆಲ್ಲ ಮತಕ್ಷೇತ್ರಗಳು ಜಾಸ್ತಿ ಆಗಿದೆ. ಇಲ್ಲ, ಅದು ರಾಜಕಾರಣದಾಗ ಅದೆಲ್ಲ ಸಹಜ. ಆದ್ರೆ ನನ್ನ ಬಾಗಲಕೋಟೆ ಮತಕ್ಷೇತ್ರ ಒಂದು ಪ್ರಜ್ಞಾವಂತ ಮತದಾರ ಅನ್ನೋದು ದೃಷ್ಟಿಕೋನದಿಂದ ನಾನು ಹೇಳ್ತಾ ಇದ್ದೇನೆ ಹೊರತು ಇನ್ನೇನೂ ವಿಚಾರ ಇಲ್ಲ, ಇನ್ನೇನು ವಿಚಾರ ಇಲ್ಲ.
ಸರಿ, ಓಕೆ ಸರ್. ಓಕೆ ಸರ್, ಅಂದರೆ ಒಟ್ಟಿನಲ್ಲಿ ಆ, ಉಪಚುನಾವಣೆ ಆ, ಈ ಸಾರಿ ಬಾಗಲಕೋಟೆಯಿಂದ ಬಿಜೆಪಿನೇ ಬರುತ್ತೆ ಅನ್ನುವಂಥದ್ದು ತಮ್ಮ ಒಂದು ಇದು ಸರ್.
ಖಂಡಿತವಾಗಿ ನಮಗೆ ಒಳ್ಳೆಯ ಅವಕಾಶ ಇದೆ. ರಾಜ್ಯದ ಜನ ಬೇಸತ್ತಿದಾರ. ಆ ಬಾಗಲಕೋಟೆ ಮತದಾರರು ಇದರ ಕೈಗನ್ನಡಿಯಾಗಿ ಜನ ಬೇಸತ್ತಿದ್ದಾರೆ ಅನ್ನೋದಕ್ಕೆ ಒಂದು ಕನ್ನಡಿಯಾಗಿ ತಮ್ಮ ಮತವನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಡೋದರ ಮುಖಾಂತರ ಈ ಕಾಂಗ್ರೆಸ್ಗೆ, ದುಷ್ಟ ಕಾಂಗ್ರೆಸ್ಗೆ ಒಂದು ಸಂದೇಶ ಕೊಡುವುದು ನಿಶ್ಚಿತ. ಈ ಸಂದರ್ಭದಲ್ಲಿ ಅವರು ತಮ್ಮ ಎಲ್ಲ ಎಮ್ ಕ್ಯೂ ಅಂತ ಹೇಳ್ತಾರಲ್ಲ, man power, muscle power, money power. ಕ್ಷೇತ್ರ ಈ ಕಳೆದ ನಾವೆಲ್ಲ ಚುನಾವಣೆ ನೋಡಿದ್ದೀವಿ, ಅವರು ಯಾವ ರೀತಿ ದೌರ್ಜನ್ಯ, ದಬ್ಬಾಳಿಕೆ, ಒಂದು ಭ್ರಷ್ಟತೆಯಿಂದ ಚುನಾವಣೆ ಗೆದ್ದಿದ್ದಾರ ನೋಡಿದ್ದೀವಿ ನಾವು. ಅದು ಸಹಜವಾಗಿ ಕಾರ್ಯನಿರ್ವಹಿಸ್ತದೆ. ಅವ್ರ ಸರ್ಕಾರ ಐತಿ, ಬರ್ತಾರ, ಇಡೀ ಸರ್ಕಾರ ಬಂದು ಕೊಡ್ತದ. ಆದರೂ ಕೂಡ ನನಗೆ ವಿಶ್ವಾಸ ಐತಿ, ನಮ್ಮ ಬಾಗಲಕೋಟೆ ಪ್ರಜ್ಞಾವಂತ ಮತದಾರರು ಈ ಕಾಂಗ್ರೆಸ್ಸನ್ನ ತಿರಸ್ಕಾರ ಮಾಡ್ತಾರ ಅಂತ ನನಗೆ ವಿಶ್ವಾಸ ಇದೆ ಪ್ರವೀಣ್ ಅವರೇ, ವಿಶ್ವಾಸ ಇದೆ.
Okay sir, okay okay sir, thank you sir, thank you very much.
S.
ಇದಿಷ್ಟು ಸತ್ಯನಾರಾಯಣ್ ಹೇಮಾದ್ರಿ ಅವರ ಮಾತುಗಳಾಗಿತ್ತು. ಬಿಜೆಪಿಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಹಾಗೆ ಬಿಜೆಪಿ ಈ ಸಾರಿ ಉಪಚುನಾವಣೆಯನ್ನು ನಿರ್ಲಕ್ಷ್ಯ ಮಾಡುವಂತಹ ಮಾತು ನಮ್ಮ ಕಡೆ ಇಲ್ಲ ಅನ್ನುವಂಥದ್ದು. ಹಾಗೆ ಆ, ಕಾಂಗ್ರೆಸ್ನ ದುರಾಡಳಿತದ ವಿರುದ್ಧ ಬಿಜೆಪಿ ಇಲ್ಲಿ ಎದ್ದು ನಿಲ್ಲುತ್ತೆ. ಬಾಗಲಕೋಟೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ತನ್ನ ಒಂದು ಖಾತೆಯನ್ನ ತೆಗೆಯುತ್ತೆ ಅನ್ನುವಂತಹ ಮಾತುಗಳು ಇವತ್ತು ಸತ್ಯನಾರಾಯಣ ಹೇಮಾದ್ರಿ ಅವರು ಮಾತನಾಡಿರುವಂಥದ್ದು. ಮತ್ತೊಂದು ಆ, ವ್ಯಕ್ತಿಯೊಂದಿಗೆ, ಮತ್ತೊಬ್ಬ ನಾಯಕನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.